Audio Jungle.
ನಗರದ ಅರಳಿಕಟ್ಟೆ ವೃತ್ತದ ಬಳಿ ಇರುವ ಸಂಸ್ಕೃತ ಭವನದಲ್ಲಿ ಸೆಪ್ಟೆಂಬರ್ 15 ಮತ್ತು 16ರಂದು 2 ದಿನಗಳ ಕಾಲ ನಗರದ ಅರಳಿಕಟ್ಟೆ ವೃತ್ತದ ಬಳಿ ಇರುವ ಸಂಸ್ಕೃತ ಭವನದಲ್ಲಿ ಚಿತ್ರಕಲಾ ಸ್ಪರ್ಧೆ ಹಾಗೂ ಕಲಾಕೃತಿಗಳ ಪ್ರದರ್ಶನ ಆಯೋಜಿಸಲಾಗಿದೆ ಎಂದು ಚಿತ್ರಕಲಾವಿದ ಶಿವಕುಮಾರ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಶುಕ್ರವಾರ ಮಾತನಾಡಿದ ಅವರು, ಶಿಲ್ಪಕಲೆಗಳ ತವರೂರು ಆಗಿರುವ ಹಾಸನ ಜಿಲ್ಲೆಯಲ್ಲಿ ಚಿತ್ರಕಲೆಗಳು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಮಕ್ಕಳಿಂದ ಸ್ಥಳದಲ್ಲೇ ಚಿತ್ರ ಬರೆಯುವ ಹಾಗೂ ಕಲಾಕೃತಿಗಳು ಪ್ರದರ್ಶಿಸಿದ ಅತ್ಯುತ್ತಮ ಚಿತ್ರಗಳಿಗೆ ಬಹುಮಾನ ವಿತರಣೆ ಮಾಡಲಾಗುವುದು ಎಂದರು. ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಚಿತ್ರಕಲಾವಿದ ಕೆಟಿ ಶಿವಪ್ರಸಾದ್ ಉದ್ಘಾಟಿಸಲಿದ್ದು, ಇದೇ ವೇಳೆ ನಿರ್ಮಲ ಕಲಾ ಶಾಲೆಯ ಕರ್ದಕಟ್ಟಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮಾಜಿ ಅಧ್ಯಕ್ಷ ನಾಯಕರಹಳ್ಳಿ ಮಂಜೇಗೌಡ, ನಗರಸಭೆ ಅಧ್ಯಕ್ಷ ಚಂದ್ರೇಗೌಡ, ಸಾಹಿತಿ ಗೆರೂರು ಅನಂತರಾಜು, ಚಿತ್ರಕಲಾ ಅಕಾಡೆಮಿ ಸದಸ್ಯ ಎಚ್ಎಸ್ ಮಂಜುನಾಥ್, ಹಿರಿಯ ಚಿತ್ರಕಲಾವಿದ ಅಮೃತಾಚಾರಿ ಇತರರು ಪಾಲ್ಗೊಳ್ಳಲಿದ್ದಾರೆ. ಇನ್ನು ಸೆಪ್ಟೆಂಬರ್ 16ರ ಸೋಮವಾರದಂದು ಬೆಳಗ್ಗೆ 10 ಗಂಟೆಗೆ ಮಕ್ಕಳಿಗೆ ಬಹುಮಾನ ವಿತರಣೆ ಮಾಡುವ ಸಮಾರೋಪ ಸಮಾರಂಭದಲ್ಲಿ ಟೈಮ್ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರಾದ ಗಂಗಾಧರ್, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮಾಜಿ ಗೌರವಾಧ್ಯಕ್ಷ ರವಿ ನಾಕಲಗೋಡು, ಅಂತಾರಾಷ್ಟ್ರೀಯ ಚಿತ್ರ ಕಲಾವಿದ ಕೆಟಿ ಶಿವಪ್ರಸಾದ್, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಗೌರವ ಕಾರ್ಯದರ್ಶಿ ಬೊಮ್ಮೇಗೌಡ, ಲೇಖಕಿ ಸಿ ಸುವರ್ಣ ಇತರರು ಭಾಗವಹಿಸಲಿದ್ದಾರೆ. ಕಲಾ ಪ್ರದರ್ಶನಕ್ಕೆ ಎಲ್ಲ ಕಲಾವಿದರಿಗೂ ಕರೆ ಕೊಡಲಾಗಿದ್ದು, 29 ಜನ ಕಲಾವಿದರು ಭಾಗವಹಿಸುವುದಾಗಿ ಹೇಳಿದರು. 500ಕ್ಕೂ ಹೆಚ್ಚು ಮಕ್ಕಳು ಈ ಚಿತ್ರಕಲಾ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳುವುದಾಗಿದೆ ಎಂದು ಹೇಳಿದರು.
ಒಂದು ಸಹಕಾರ, ಇವರ ಒಂದು ಸಲಹೆಯ ಮೇರೆಗೆ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಪ್ರತಿ ವರ್ಷ ಮಾಡಬೇಕು ಚಿತ್ರಕಲಾ ಸ್ಪರ್ಧೆ. ಮತ್ತೆ ಚಿತ್ರ ಕಲಾವಿದರು, ನಮ್ಮ ಕಲಾವಿದರು ತುಂಬಾ ಜನ ಇರೋದ್ರಿಂದ ಕಲಾವಿದರುಗಳಿಗೆಲ್ಲ ಒಂದು ವೇದಿಕೆ ಬೇಕಾಯಿತು. ಖಾಸಗಿ ಶಾಲೆ ಮತ್ತೆ ಈ ಎಲ್ಲಾ ಶಾಲೆ ಚಿತ್ರಕಲಾ ಶಿಕ್ಷಕರು ಬರ್ತಿದ್ರು, ಒಂದು ಕಾರ್ಯಕ್ರಮ ಇರ್ತಿರ್ಲಿಲ್ಲ. ಆ ಕಾರ್ಯಕ್ರಮ ಮಾಡಕ್ಕೆ ಒಂದು ವೇದಿಕೆ ಬೇಕಾಯಿತು. ಮತ್ತೆ ಹಾಸನದಲ್ಲಿ ಗ್ಯಾಲರಿ ಇಲ್ಲ. ಸುಮಾರು ವರ್ಷ ನನಗೆ ಗೊತ್ತಿರೋಂಗೆ ಸರ್ ಈ ವಿಷಯನ ತುಂಬಾ ಮುಖ್ಯಮಂತ್ರಿವರೆಗೂ ತಗೊಂಡೋಗಿದ್ದಾರೆ ಪ್ರಸ್ತಾವನೆ ಗ್ಯಾಲರಿಗೋಸ್ಕರ. ಆಗ ಸಾಧ್ಯ ಆಗ್ತಾ ಇಲ್ಲ. ಹೀಗೆ ಈ ತರ ಕಲೆ ಉಳ್ಸಕ್ಕೋಸ್ಕರ ನಾವು ಈ ತರ ಕಾಂಪಿಟೇಷನ್ಸ್ ಅದು ಇದು ಮಾಡ್ತಾ ಇದ್ರೆ ಹಿಂಗಾದ್ರೂ ಆರ್ಟ್ ಗ್ಯಾಲರಿ ಕಟ್ಬೋದು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆದ್ರಿಂದ ನಮ್ಮ ಸರ್ ಮತ್ತೆ ಸುವರ್ಣ ಮೇಡಮ್ ಸಹ ತುಂಬಾ ಸಹಕಾರ ಕೊಡ್ತಾ ಇದ್ದಾರೆ ಈ ಕಾರ್ಯಕ್ರಮ ಮಾಡ್ಲಿಕ್ಕೆ. ಈ ಕಾರ್ಯಕ್ರಮನ ಈ ಪ್ರತಿ ವರ್ಷ ಮಾಡ್ಬೇಕು ಅಂತ ಹೇಳಿ ಅನ್ಕೊಂಡಿದೀವಿ. ಹಾಗೆ ಮಾಜಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ನಾಯಕರು ಮಂಜೇಗೌಡರು ಸಹ ತುಂಬಾ ಸಾಥ್ ಕೊಡ್ತಿದ್ದಾರೆ. ಚಂದ್ರೇಗೌಡರು ನಗರಸಭೆ ಅಧ್ಯಕ್ಷರು, ಅವರು ಸಹ ತುಂಬಾ ಸಾಥ್ ಕೊಡ್ತಿದ್ದಾರೆ. ಗುರು ಅನಂತರಾಜು ಮತ್ತೆ ಎಚ್ ಮಂಜುನಾಥ್ ಕರ್ನಾಟಕ ಲಲಿತಕಲಾ ಅಕಾಡೆಮಿಯ ಸದಸ್ಯರಾಗಿದ್ದಾರೆ ಈ ವರ್ಷ ಅವರು. ನೀವು ಈ ಮಾಡಿ ಪ್ರೋಗ್ರಾಮ್ ಮಾಡಿ, ನನ್ನ ಲಲಿತಕಲಾ ಅಕಾಡೆಮಿಯಿಂದ ಏನೇನು ಪ್ರೋಗ್ರಾಮ್ ಬೇಕೋ ಅದೆಲ್ಲ ನಿಮ್ಗೆ ಸಹಕಾರ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಅವರು ಸಹ. ಹಾಗೆ ಮತ್ತೆ ನಮ್ಮ ಗಂಗಾಧರ್ ಸರ್, ಟೈಮ್ಸ್ ಶಾಲೆಯ ಓನರ್ಸ್ ಅವರು ಸಹ, ಹಾಗೆ ರವಿ ನಾಕ್ಲುಗೌಡ್ ಸಹ, ಮತ್ತೆ ಹೀಗೆ ಬೊಮ್ಮೇಗೌಡರು ಗೌರವ ಕಾರ್ಯದರ್ಶಿಗಳು ಹಾಸನ ಕನ್ನಡ ಸಾಹಿತ್ಯ ಪರಿಷತ್ತು, ಇವರೆಲ್ಲರೂ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಹಾಗೆ ನೀವು ಸಹ ನಿಮ್ಮ ಪತ್ರಕರ್ತರು ಮತ್ತೆ ಹಾಸನ ಜನತೆಗಳು ನಮಗೆ ಸಹಕಾರ ಇಡಬೇಕು, ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಇದೇ ಭಾನುವಾರ ಮತ್ತೆ ಸೋಮವಾರ, ಭಾನುವಾರ ಚಿತ್ರಕಲಾ ಸ್ಪರ್ಧೆ, ಮತ್ತೆ ಚಿತ್ರಕಲಾ ಪ್ರದರ್ಶನ, ಮತ್ತೆ parts painting on the spot ಅಲ್ಲಿ ಚಿತ್ರ ಬರೆಯುವ ಇದನ್ನ ಇಟ್ಕೊಂಡಿದ್ದೀವಿ. ಸೋಮವಾರ ಅದು ಕಾರ್ಯಕ್ರಮನ ಸಮಾರೋಪ ಸಮಾರಂಭದಲ್ಲಿ ಮಕ್ಕಳಿಗೆ ಪ್ರೈಸ್ ಬಹುಮಾನ ವಿತರಣೆ ಮಾಡಬೇಕು ಅಂತ ನಾವು ಇದು ಮಾಡ್ಕೊಂಡಿದ್ದೀವಿ. ಇದಕ್ಕೆ ನಿಮಗೆಲ್ಲ ಸಹಕಾರ ಇರಲಿ ಅಂತ ನಾನು ಕೇಳ್ಕೊತೇನೆ.
ಪತ್ರಿಕಾಗೋಷ್ಠಿಯಲ್ಲಿ ಅಂತಾರಾಷ್ಟ್ರೀಯ ಚಿತ್ರಕಲಾವಿದ ಕೆಟಿ ಶಿವಪ್ರಸಾದ್, ಲೇಖಕಿ ಸಿ ಸುವರ್ಣ, ಲತಾ ಬಸವರಾಜ್, ಯೋಗಾನಂದ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.